ಸಾಮಾನ್ಯವಾಗಿ ಮಾವಿನ ಹಣ್ಣಿನ ಬೆಲೆ ಎಷ್ಟಿರುತ್ತೆ? ಸರಿ ಸುಮಾರು ಒಂದು ಕೆಜಿಗೆ ನೂರು ರೂಪಾಯಿನ ಆಸುಪಾಸು ಇರ್ಬೋದು. ಬಟ್ ಆದ್ರೆ ಇಲ್ಲಿ ಒಂದು ಜಾತಿಯ ಮಾವಿನ ಹಣ್ಣಿದೆ, ಅದು ಮೂರು ಲಕ್ಷ ರೂಪಾಯಿಗೆ ಒಂದು ಕೆಜಿ ಹಾಗೆ ಮಾರ್ತಾರೆ. ನೋಡಿ, ಇದನ್ನ ನಂಬಲೇಬೇಕು. ಮೂರು ಲಕ್ಷ ರೂಪಾಯಿಗೆ ಒಂದು ಕೆಜಿ. ಸರಿ, ಅಂಥದ್ದು ಏನಾದ್ರೂ ವಿಶೇಷ ಇದೆಯಾ, ಅಂಥದ್ದು ಏನಾದ್ರೂ ಬೆನಿಫಿಟ್ ಇದೆಯಾ ಇದು ಮೂರು ಲಕ್ಷ ರೂಪಾಯಿಗೆ ಒಂದು ಕೆಜಿ ಕೊಟ್ಟು ತಗೊಳ್ಳಿಕ್ಕೆ ಅಂತ ನೋಡೋದಾದ್ರೆ, ಸರಿ, ಯಾವ್ದಿದು ಮಾವಿನ ಹಣ್ಣು ಅಂತ ನೋಡಿದ್ರೆ miyazaki ಅಂತ ಒಂದು ಹೆಸರಿರ್ತಕ್ಕಂಥ ಒಂದು ಮಾವಿನ ಹಣ್ಣಿನ ತಳಿ. ಇದು ಜಪಾನಿನಲ್ಲಿ, ಅದರಲ್ಲೂ ಕೂಡ ಕೆಲ ಭಾಗಗಳ ಜಪಾನಿನಲ್ಲಿ ಈ ಒಂದು ಹಣ್ಣನ್ನ ಬೆಳೀತಾರೆ. ಈ ಹಣ್ಣನ್ನ ಇನ್ನೊಂದು ಹೆಸರು ಏನಂದ್ರೆ ಎಗ್ ಆಫ್ ಸನ್ ಅಂತ ಹೇಳಿ, ಅಂದ್ರೆ ಸೂರ್ಯನ ಮೊಟ್ಟೆ ಅಂತ ಹೇಳ್ಬಿಟ್ಟು. ಯಾಕೆಂದ್ರೆ ಇದು ನೋಡ್ಲಿಕ್ಕೆ ತುಂಬಾ ಕೆಂಪಾಗಿರ್ತತೆ, ಸೊ ಡಾರ್ಕ್ ರೆಡ್ ಕಲರ್, ತುಂಬಾ ಕೆಂಪು ಇರುತ್ತೆ, ಒಂಥರ ಸೂರ್ಯ ಹಾಗೆ ಕೆಂಪು ಇರುತ್ತಲ್ಲ ಆ ರೀತಿ ಒಂದು ಕೆಂಪಾಗಿರ್ತಕ್ಕಂಥ ಒಂದು ಹಣ್ಣಿದು. ಅದಕ್ಕೆ ಇದನ್ನ ಸೂರ್ಯನ ಮೊಟ್ಟೆ ಅಂತ ಕರೀತಾರೆ. ಸರಿ, ಈ ಹಣ್ಣು ಇಷ್ಟೊಂದು ಕಾಸ್ಟ್ಲಿ ಯಾಕೆ? ಮಾವಿನ ಹಣ್ಣು ನೂರು ರೂಪಾಯಿ ಇರ್ತಕ್ಕಂಥ ಮಾವಿನ ಹಣ್ಣು ಮೂರು ಲಕ್ಷ ರೂಪಾಯಿಗೆ ಕೆಜಿ ಮಾರ್ತಕ್ಕಂಥದಕ್ಕೆ ಏನು ಕಾರಣ ಅಂತ ಕೇಳಿದ್ರೆ, ಕೆಲವರು ಹೇಳ್ತಕ್ಕಂಥದ್ದು ಅಥವಾ ನಿಮ್ಗೆ ಮೀಡಿಯಾದಲ್ಲಿ ಸಿಗ್ತಕ್ಕಂಥದ್ದು ಏನಂತಂದ್ರೆ, ಇದರಲ್ಲಿ ಒಂದು ನ್ಯೂಟ್ರಿಷನಲ್ ವ್ಯಾಲ್ಯೂ ಜಾಸ್ತಿ ಇರುತ್ತೆ ಅಂತ ಒಂದು ಹೇಳ್ತಾರೆ. ಅದ್ರ ಜೊತೆಗೆ ಏನ್ ಹೇಳ್ತಾರೆ, ಇದರಲ್ಲಿ ಮೆಡಿಸಿನಲ್ ವ್ಯಾಲ್ಯೂ ಇರುತ್ತೆ. ಮೆಡಿಸಿನಲ್ ವ್ಯಾಲ್ಯೂ ಅಂತಂದ್ರೆ ಈ ಕ್ಯಾನ್ಸರ್ಗೂ ಕೂಡ ಉಪಯೋಗಿಸ್ಬೋದು, ಡಯಾಬಿಟಿಸ್ ಇದ್ರೂ ಕೂಡ ಅದನ್ನ ಕ್ಯೂರ್ ಮಾಡ್ಲಿಕ್ಕೆ ಇದನ್ನ ಉಪಯೋಗಿಸ್ಬೋದು, ಹಾಗೆ ಬೇರೆ ಬೇರೆ ಏನೇನೋ ಕಾಯಿಲೆಗಳ ಹೆಸರನ್ನ ಹೇಳ್ಬಿಟ್ಟು ಅದೆಲ್ಲದಕ್ಕೂ ಕ್ಯೂರ್ ಮಾಡ್ಲಿಕ್ಕೆ ಈ ಒಂದು ಹಣ್ಣನ್ನ ಉಪಯೋಗಿಸ್ಬೋದು ಅಂತ ಹೇಳ್ತಾರೆ. ಹಾಗಿದ್ರೆ ಇವ್ರು ಹೇಳ್ತಾ ಇರೋದ್ರಲ್ಲಿ ಏನಾದ್ರೂ ಸತ್ಯ ಇದೆಯಾ ಅಂತ ನೋಡೋಣಂತೆ. ಸಾಮಾನ್ಯವಾಗಿ ಮಾವಿನ ಹಣ್ಣಲ್ಲಿ, ನಾರ್ಮಲ್ ಆಗಿರ್ತಕ್ಕಂಥ ಒಂದು ಮಾವಿನ ಹಣ್ಣಲ್ಲಿ ಏನಿರುತ್ತೆ, ಪೌಷ್ಟಿಕಾಂಶ ಏನಿರುತ್ತೆ ಅಂತ ನೋಡೋದಾದ್ರೆ ಎಪ್ಪತ್ತೈದರಿಂದ ಎಂಬತ್ತೈದು ಪರ್ಸೆಂಟ್ ನೀರಿನ ಅಂಶ ಇರುತ್ತೆ. ಯಥೇಚ್ಛವಾಗಿ ನಮಗೆ ಸಿಗ್ತಕ್ಕಂಥದ್ದು ಮಾವಿನ ಹಣ್ಣಲ್ಲಿ. ಸೊ ಮೊದಲನೇದಾಗಿ ನೀರು. ನೀರಿನ ನಂತರ ಏನಿರುತ್ತೆ ಅಂತಂದ್ರೆ ಹನ್ನೆರಡರಿಂದ ಹದಿನಾಲ್ಕು ಪರ್ಸೆಂಟ್ ನಷ್ಟು ಕಾರ್ಬೋಹೈಡ್ರೇಟ್ ಅಂಶ ಇರ್ತದೆ. ನೋಡಿ, twelve to fourteen percent carbohydrate ಇರ್ತದೆ. ನೆಕ್ಸ್ಟ್ ಕಡಿಮೆ ಪ್ರಮಾಣದಲ್ಲಿ ಅಂದ್ರೆ ಒಂದು ಪರ್ಸೆಂಟ್ ನಷ್ಟು ಪ್ರೋಟೀನ್ ಇರುತ್ತೆ, ಒಂದು ಪರ್ಸೆಂಟ್ ನಷ್ಟು ಫ್ಯಾಟ್ ಸಿಗುತ್ತೆ, ಹಾಗೂ ಸರಿಸುಮಾರು ಒಂದು ಪರ್ಸೆಂಟ್ ನಷ್ಟು ಫೈಬರ್ ಅಂಶ ಕೂಡ ಇದರಲ್ಲಿ ಇರ್ತದೆ. ಜೊತೆಗೆ ಕೆಲವೊಂದು ವಿಟಮಿನ್ಗಳು ಕೂಡ ಇರ್ತವೆ. ವಿಟಮಿನ್ ಎ ಇರುತ್ತೆ, ವಿಟಮಿನ್ ಸಿ ಇರುತ್ತೆ, ಹಾಗೂ ವಿಟಮಿನ್ ಬಿ ಸಿಕ್ಸ್ ಅಂಶ ಕೂಡ ಯಥೇಚ್ಛವಾಗಿ ಇದರಲ್ಲಿ ಇರ್ತದೆ. ಜೊತೆಗೆ ಕೆಲವೊಂದಿಷ್ಟು ಮಿನರಲ್ಸ್ ಕೂಡ ಇರ್ತವೆ ಇದರಲ್ಲಿ. ಏನಂದ್ರೆ ಪೊಟ್ಯಾಷಿಯಂ ಇರ್ತದೆ, ಮೆಗ್ನೀಷಿಯಂ ಇರ್ತದೆ, ಕ್ಯಾಲ್ಸಿಯಂ ಇರುತ್ತೆ, ಹಾಗೂ ಕಾಪರ್ ಅಂಶ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ಮಾವಿನ ಹಣ್ಣಿನಲ್ಲಿ ಸಿಗುತ್ತೆ. ಜೊತೆಗೆ ಕೆಲವೊಂದಿಷ್ಟು ಆಂಟಿ ಆಕ್ಸಿಡೆಂಟ್ಸ್ ಅಂತ ಏನ್ ಹೇಳ್ತೀವಿ ಅದು ಕೂಡ ಇದ್ರಲ್ಲಿ ಇರ್ತದೆ. ಉದಾಹರಣೆಗೆ ಬೀಟಾ ಕೆರೋಟಿನ್ ಅಂತಕ್ಕಂಥ ಒಂದು ಆಂಟಿ ಆಕ್ಸಿಡೆಂಟ್ ಹಾಗೂ ಪಾಲಿಫಿನಾಲ್ ಅಂತಕ್ಕಂಥ ಆಂಟಿ ಆಕ್ಸಿಡೆಂಟ್. ನೋಡಿ, ಇಷ್ಟು ನ್ಯೂಟ್ರಿಷನ್ಸ್ ಕೂಡ ಒಂದು ಹಣ್ಣಿನಲ್ಲಿ ಸಿಗುತ್ತೆ. ಯಥೇಚ್ಛವಾಗಿರ್ತಕ್ಕಂಥದ್ದು ನೀರು, ಅದಕ್ಕೆ ನೆಕ್ಸ್ಟ್ ಅದ್ ನೀರನ್ನ ಬಿಟ್ರೆ ಯಥೇಚ್ಛವಾಗಿ ನಮಗೆ ಸಿಗ್ತಕ್ಕಂಥದ್ದು ಕಾರ್ಬೋಹೈಡ್ರೇಟ್ ಅಂಶ. ಸರಿ, ಹಾಗಿದ್ರೆ ಈ ನಾರ್ಮಲ್ ಆಗಿರ್ತಕ್ಕಂಥ ಮಾವಿನ ಹಣ್ಣಲ್ಲಿ ಈ miyazaki ಅಂತ ಏನು ಏನ್ ಮಾಡ್ತಾರಲ್ಲ, ಮೂರು ಲಕ್ಷ ರೂಪಾಯಿಗೆ ಒಂದು ಕೆಜಿ ಮಾಡ್ತಾರಲ್ಲ, ಇದರಲ್ಲಿ ಏನಿದೆ ಅಂತ ನೋಡೋದಾದ್ರೆ ಎಲ್ಲ ಸೇಮ್ ನ್ಯೂಟ್ರಿಯೆಂಟ್ಸ್ ಇರೋದು. ಇದರಲ್ಲಿ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ, ಪ್ರೋಟೀನ್ ಇದೆ, ಸ್ವಲ್ಪ ಪ್ರಮಾಣದಲ್ಲಿ ಫ್ಯಾಟು, ಸ್ವಲ್ಪ ಫೈಬರು, ವಿಟಮಿನ್ಸ್, ಮಿನರಲ್ಸ್ ಹಾಗೂ ಆಂಟಿ ಆಕ್ಸಿಡೆಂಟ್. ನಾ ಏನ್ ಹೇಳಿದ್ನಲ್ಲ, ನಾರ್ಮಲ್ ಆಗಿರ್ತಕ್ಕಂಥ ಒಂದು ಮಾವಿನ ಹಣ್ಣಲ್ಲಿ ಅದೇ ಒಂದು ನ್ಯೂಟ್ರಿಯೆಂಟ್ಸ್ ಇದ್ರಲ್ಲೂ ಕೂಡ ಇರ್ತದೆ. ಬಟ್ ಆದ್ರೆ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಡಿಫರೆನ್ಸ್ ಏನಿದೆ ಅಂತಂದ್ರೆ ಈ ನ್ಯೂಟ್ರಿಯೆಂಟ್ ವ್ಯಾಲ್ಯೂ ಸ್ವಲ್ಪ ಜಾಸ್ತಿ ಇರುತ್ತೆ.
ಉದಾಹರಣೆಗೆ ಏನಂದ್ರೆ ಕಾರ್ಬೋಹೈಡ್ರೇಟ್ ನೋಡಿ, ನಾವೇನು ನಾರ್ಮಲ್ ಆಗಿರ್ತಕ್ಕಂಥ ಒಂದು ಮಾವಿನ ಹಣ್ಣಿನಲ್ಲಿ ಹನ್ನೆರಡರಿಂದ ಹದಿನಾಲ್ಕು ಪರ್ಸೆಂಟ್ ಇರುತ್ತೆ ಅಂತ ಹೇಳ್ತೀವಿ. ಆದ್ರೆ ಮಿಯಾಜಾಕಿ ಒಂದು ಮಾವಿನ ಹಣ್ಣಿನಲ್ಲಿ ಹದಿನೈದು ಪರ್ಸೆಂಟ್ಗಿಂತ ಜಾಸ್ತಿ, ಅಂದ್ರೆ ಹದಿನೆಂಟು ಪರ್ಸೆಂಟ್ ಅನ್ನಷ್ಟು ಕಾರ್ಬೋಹೈಡ್ರೇಟ್ ಅಂಶ ಇರ್ತತೆ. ಅಂದ್ರೆ ಕಾರ್ಬೋಹೈಡ್ರೇಟ್ ಅಂಶ ಯಥೇಚ್ಛವಾಗಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಇರ್ತತೆ. ಅದಕ್ಕೆ ಈ ಒಂದು ಮಾವಿನ ಹಣ್ಣು ಮಿಯಾಜಾಕಿ ಅಂತ ಏನು ಮಾಡ್ತಾರಲ್ಲ, ಈ ಒಂದು ಹಣ್ಣು ಜಾಸ್ತಿ ಸ್ವೀಟ್ ಆಗಿರ್ತದೆ, ತುಂಬಾ ಸ್ವೀಟ್ ಆಗಿರ್ತದೆ. ನಾರ್ಮಲ್ ಮಾವಿನ ಹಣ್ಣಿಗಿಂತ ಅತಿ ಹೆಚ್ಚಾಗಿ ಸ್ವೀಟ್ ಆಗಿರ್ತತೆ. ಹಾಗೆ ಟೇಸ್ಟ್ ಕೂಡ ಸ್ವಲ್ಪ ಡಿಫ್ರೆಂಟ್ ಅನ್ಸುತ್ತೆ. ಯಾಕೆ ಅಂದ್ರೆ ಒಂದು ಕಾರ್ಬೋಹೈಡ್ರೇಟ್ ಅಂಶ ಜಾಸ್ತಿ ಇದೆ. ಕಾರ್ಬೋಹೈಡ್ರೇಟ್ ಅಷ್ಟೇ ಅಲ್ಲ, ಇನ್ನು ಬೇರೆ ಉಳಿದಂತ ನ್ಯೂಟ್ರಿಯೆಂಟ್ಸ್, ಫ್ಯಾಟು, ವಿಟಮಿನ್ಸ್, ಮಿನರಲ್ಸ್ ಪ್ರಮಾಣನು ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಅಥವಾ ನಲವತ್ತು ಪರ್ಸೆಂಟ್ನಷ್ಟು ಹೆಚ್ಚಿಗೆ ಇರ್ತದೆ ಒಂದು ಮಿಯಾಜಾಕಿ ಅಂತಕ್ಕಂಥ ಒಂದು ಮಾವಿನ ಹಣ್ಣಿನಲ್ಲಿ. ಅದನ್ನ ಬಿಟ್ರೆ ಇವ್ರು ಹೇಳ್ತಾರಲ್ಲ, ಈ ಒಂದು ಕ್ಯಾನ್ಸರ್ ಕ್ಯೂರಿಗೆ ಯೂಸ್ ಮಾಡ್ಬೋದು, ಡಯಾಬಿಟಿಸ್ ಅನ್ನ ಕ್ಯೂರ್ ಮಾಡ್ಲಿಕ್ಕೆ ಯೂಸ್ ಮಾಡ್ಬೋದು, ಬೇರೆ ಬೇರೆ ಕಾಯಿಲೆಯನ್ನು ಯೂಸ್ ಮಾಡ್ಲಿಕ್ಕೆ ಕ್ಯೂರ್ ಮಾಡ್ಲಿಕ್ಕೆ ಯೂಸ್ ಮಾಡ್ಬೋದು, ಅಂದ್ರೆ ಮೆಡಿಸಿನಲ್ ಪ್ರಾಪರ್ಟಿ ಇದೆ ಅಂತಾರಲ್ಲ, ಅಂತ ಯಾವುದೇ ಒಂದು ಅಂಶ ಕೂಡ ಈ ಒಂದು ಮಾವಿನ ಹಣ್ಣಲ್ಲಿ ಇಲ್ಲ. ಕೇಳಿದ್ರೆ ಇಲ್ಲ ಅವ್ರಿಗೆ ಏನಿದೆ ಅಂತದ್ದು ಮೆಡಿಸಿನಲ್ ವ್ಯಾಲ್ಯೂ ಅಂತಂದ್ರೆ ಏನೂ ಉತ್ತರ ಕೂಡ ಇಲ್ಲ. ಸೊ ಯಾವುದೇ ಒಂದು ಕಾಯಿಲೆಗೆ ಚಿಕಿತ್ಸೆಗಾಗಿ ಉಪಯೋಗಿಸ್ತಕ್ಕಂಥದ್ದು ಉಪಯೋಗ ಇಲ್ಲ, ಯಾವ್ದು ಯೂಸ್ಲೆಸ್ ಅಂತಾನೆ ಹೇಳ್ಬೋದು. ಜಾಸ್ತಿ ಇರ್ತಕ್ಕಂಥದ್ದೇನು ನ್ಯೂಟ್ರಿಯೆಂಟ್ ಅಂಶ. ನ್ಯೂಟ್ರಿಯೆಂಟ್ ಅಂಶ ಅಂತಂದ್ರೆ ಕಾರ್ಬೋಹೈಡ್ರೇಟ್ ಅದೆಲ್ಲ ಸ್ವಲ್ಪ ಜಾಸ್ತಿ, ಸ್ವಲ್ಪ ಪ್ರಮಾಣದಲ್ಲಿ ಜಾಸ್ತಿ ಇದೆ. ಎಷ್ಟು? ಒಂದೂವರೆ ಪ್ರಮಾಣದಲ್ಲಿ ಇದೆ, one one and half times ಇದೆ ಅಂತ ತಗೊಳ್ಳಿ. ಈಗ ಆಲ್ಫನ್ಸೋ ಅಂತ ಏನ್ ಹೇಳ್ತೀವಲ್ಲ, ಬಾದಾಮಿ ಮಾವಿನ ಹಣ್ಣು ಏನ್ ಹೇಳ್ತೀವಲ್ಲ, ಅದ್ರಲ್ಲಿ ಇರ್ತಕ್ಕಂಥದ್ದಕ್ಕಿಂತ ಒಂದೂವರೆ ಪ್ರಮಾಣದಲ್ಲಿ ಹೆಚ್ಚು ಇರ್ತತೆ ಅಂತ. ಆದ್ರೆ ನೀವು ಒಂದೂವರೆ ಬಾದಾಮಿ ಮಾವಿನ ಹಣ್ಣನ್ನ ತಿಂದ್ರೆ ಅದು ಇದಕ್ಕೆ ಸಮ ಆಗುತ್ತೆ. ನಿಮ್ಮ ಒಂದು ಈ ಸ್ಪೆಷಲ್ ಮ್ಯಾಂಗೋ ಅಂತ ಹೇಳಿ ಮಿಯಾಜಾಕಿ ಅಂತ ಏನ್ ಮಾಡ್ತಾರಲ್ಲ, ಅದು ಒಂದೂವರೆ ಮಾವಿನ ಹಣ್ಣು ನಾವು ನಾವು ತಿಂದ ಅದು ಒಂದು ಮಾವಿನ ಹಣ್ಣು ನಾವು ತಿಂತಕ್ಕಂಥ ಒಂದೂವರೆ ಬಾದಾಮಿ ಮಾವಿನ ಹಣ್ಣಿಗೆ ಸಮ ಆಗುತ್ತೆ. ಅಕಸ್ಮಾತ್ ನೀವು ಎರಡು ಬಾದಾಮಿ ಮಾವಿನ ಹಣ್ಣನ್ನ ತಿಂದ್ರೆ ಅದು ಒಂದು ಮಿಯಾಜಾಕಿ ಮ್ಯಾಂಗೋಗಿಂತ ಹೆಚ್ಚಿಗೆ ನ್ಯೂಟ್ರಿಯೆಂಟ್ಸ್, ಹೆಚ್ಚಿಗೆ ಪೌಷ್ಟಿಕಾಂಶತೆಯನ್ನ ಕೊಡುತ್ತೆ. ಸರಿ, ಹಾಗಿದ್ರೆ ಮತ್ತೆ ಏನ್ ಸರ್ ಯೂಸ್ಲೆಸ್ ಅಲ್ವಾ ಇದು ತಿನ್ನೋದು? ಹೌದು, ನಿಜವಾಗ್ಲೂ ಯೂಸ್ಲೆಸ್. ಇದನ್ನ ಇಷ್ಟೊಂದು ದುಡ್ಡು ಕೊಟ್ಟು ತಿನ್ನತಕ್ಕಂಥದ್ದು ಉಪಯೋಗನೇ ಇಲ್ಲ. ಯಾವುದೇ ರೀತಿ ಒಂದು ಬೆನಿಫಿಟ್ ಕೂಡ, ಎಕ್ಸ್ಟ್ರಾ ಬೆನಿಫಿಟ್ಸ್ ಈ ಒಂದು ಮಾವಿನ ಹಣ್ಣಲ್ಲಿ ಇಲ್ಲ. ಸರಿ, ಹಾಗಿದ್ರೆ ಯಾಕೆ ಇಷ್ಟೊಂದು ಎಕ್ಸ್ಪೆನ್ಸಿವ್, ಯಾಕೆ ಇಷ್ಟೊಂದು ಕಾಸ್ಟ್ಲಿ ಮಾವಿನ ಹಣ್ಣು? ಒಂದು ನೂರು ರೂಪಾಯಿ ಇರ್ತಕ್ಕಂಥದ್ದನ್ನು ಮೂರು ಲಕ್ಷ ರೂಪಾಯಿ ಮಾಡ್ತಾರಲ್ಲ, ಯಾಕೆ ಇಷ್ಟೊಂದು ಕಾಸ್ಟ್ಲಿ ಅಂತಂದ್ರೆ ಏನು ಬೆನಿಫಿಟ್ಸ್ ಇಲ್ಲ. ಒಂದೇ ಒಂದು ಏನಂದ್ರೆ ಇದು ರೇರ್, ಎಲ್ಲಾ ಕಡೆ ಸಿಗಲ್ಲ, ಎಲ್ಲಾ ಕಡೆ ಬೆಳೆಯೋದಲ್ಲ. ನಮ್ಮ ದೇಶದಲ್ಲಿ ಸಾಮಾನ್ಯವಾಗಿ ಬೆಳೆಯಲ್ಲ, ನಮ್ಮ ಮಣ್ಣಿನಲ್ಲಿ ಬೆಳೆಯಲ್ಲ, ನಮ್ಮ ವಾತಾವರಣದಲ್ಲಿ ಬೆಳೆಯಲ್ಲ. ಹಾಗಾಗಿ ರೇರ್ ಅಂತ ಹೇಳ್ಬಿಟ್ಟು, ಹಾಗೆ ಸ್ವಲ್ಪ ಟೇಸ್ಟ್ ನಲ್ಲೂ ಕೂಡ ಡಿಫ್ರೆಂಟ್ ಆಗಿರುತ್ತೆ. ನಾನು ಹೇಳಿದೆ ಕಾರ್ಬೋಹೈಡ್ರೇಟ್ ಅಂಶ ಜಾಸ್ತಿ ಇರುತ್ತೆ, ಸ್ವಲ್ಪ ವಿಟಮಿನ್ಸ್ ಜಾಸ್ತಿ ಇರೋದ್ರಿಂದ ಟೇಸ್ಟ್ ಕೂಡ ಸ್ವಲ್ಪ ಡಿಫರ್ ಆಗುತ್ತೆ. ಸ್ವಲ್ಪ ಟೇಸ್ಟ್ ಡಿಫರೆಂಟ್ ಇದೆ, ಜೊತೆಗೆ ರೇರ್ ಇರೋದ್ರಿಂದ ಅದನ್ನೇ ಒಂದು ಬೆನಿಫಿಟ್ ಆಗಿ ತಗೊಂಡು ತುಂಬಾ ಎಕ್ಸ್ಪೆನ್ಸಿವ್ ಪ್ರೈಸ್ ನಲ್ಲಿ, ಅಂದ್ರೆ ಮೂರು ಲಕ್ಷ ರೂಪಾಯಿ ಕೆಜಿ ಮಾರ್ತಾ ಇದ್ದಾರೆ. It's an useless ಇದು, ಯಾವುದೇ ರೀತಿ ಒಂದು ಬೆನಿಫಿಟ್ ಕೂಡ ಇದರಿಂದ ಇಲ್ಲ. ನಿಮಗೆ ಇದೇ ರೀತಿ ಆರೋಗ್ಯದ ಬಗ್ಗೆ ಒಂದು ವೈಜ್ಞಾನಿಕ ಮಾಹಿತಿ ಬೇಕು ಅಂತಂದ್ರೆ ಮಾತ್ರ ನಮ್ಮ ಒಂದು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.